ಹಲೋ, ನಮಸ್ಕಾರ. ನಾನು ಸಿರಿಕೇಶವ. ನನ್ನ ಚಾನಲ್ Sirikeshava Kannada vlogs ನೀವೆಲ್ಲ ನೋಡ್ತಾ ಇದ್ದೀರಾ, ತುಂಬ ಖುಷಿ. ಆದರೆ ನಾನು ತೀರಾ ಕಡಿಮೆ ವೀಡಿಯೋಗಳನ್ನ ಹಾಕ್ತಾ ಇದ್ದೀನಿ. ಏನಕ್ಕೆಂದರೆ ನಾನು ಟೈಲರಿಂಗ್ ಮಾಡ್ತೀನಲ್ವ, ಅದರಿಂದ ಸ್ವಲ್ಪ ನಿಧಾನಕ್ಕೆ ಯಾವಾಗ ಆಗುತ್ತೋ ಅವಾಗ ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಬಟ್ ಎಲ್ಲರೂ ನಾನು ವೀಡಿಯೋನ ನೋಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಇವಾಗ ಹಸಿ ಅವರೆಕಾಳು ಬಂದಿರುತ್ತೆ ಅಲ್ವಾ, ಇವಾಗ ಅವರೆಕಾಳು ಟೈಮ್ ಬಂದಿರುತ್ತೆ, ಅವರೆಕಾಳು ಸಾರನ್ನ ಮಾಡ್ತಾಯಿದ್ದೀನಿ. ಬನ್ನಿ, ಇದು ಸಿಂಪಲಾಗಿ ನಾವು ಮನೆಯಲ್ಲಿ ಮಾಡ್ಕೋಬೋದು ಅಲ್ವಾ. ಎಲ್ಲರೂ ಸಾಮಾನ್ಯವಾಗಿ ಈ ಟೈಮಲ್ಲಿ ಅವರೆಕಾಳು ಸಾರನ್ನ ಮಾಡ್ತೀರಾ. ಏಕೆಂದರೆ ಇವಾಗ ಸೊನೆ ಅವರೆಕಾಯಿ ಅಂತ ಬರುತ್ತೆ ಅಲ್ವಾ, ಇವಾಗ ಶೀತದ ಟೈಮಲ್ಲಿ ಜಾಸ್ತಿ ಅವರೆಕಾಯಿ ಬರೋದು, ಅಂದರೆ ಚಳಿಗಾಲದಲ್ಲಿ ಅವರೆಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅವರೆಕಾಳಿಂದ ನಾನು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನೀವು ಮಾಡ್ತೀರಾ, ಬಟ್ ನಾನು ಒಂದು ಸ್ವಲ್ಪ ಹಸಿ ಖಾರನ ಹಾಕಿ ಮಾಡ್ತೀವಿ ನಾವು. ಅಂದರೆ ನಾವು ಖಾರದ ಪುಡಿ ಏನು ಬಳಸಲ್ಲ ಅದಕ್ಕೆ ನಾವು ಮೆಣಸಿನ್ಕಾಯಿ ಆ ಥರ ಹಾಕಿ ಬಳಸ್ತೀವಿ. ಏನೇನು ಹಾಕಿ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ನೀವು ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರತಿಯೊಬ್ಬರು ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೆ ಹೆಲ್ಪ್ ಆಗುತ್ತೆ, ಮತ್ತು ನಮಗೆ ಜಾಸ್ತಿ ವ್ಯೂಸ್ ಬಂದಷ್ಟು ಒಳ್ಳೇದಲ್ವ. ಅದಕ್ಕೆ ನಾನು ಸುಮಾರು ವರ್ಷಗಳಿಂದ ಮಾಡ್ತಾಯಿದ್ದೀನಿ. ಬಟ್ ನೀವು ಇವಾಗ ಎಲ್ಲರೂ ಯಾರ್ಯಾರು ನೋಡ್ತೀರೋ ಅವರು ಅಷ್ಟು ಜನ ಕೂಡ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಹಸಿ ಅವರೆಕಾಳಿಗೆ ಬೇಕಾಗಿರುವಂಥದ್ದು. ಇವಾಗ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮಾಮೂಲಿ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ ಏನು ಬರುತ್ತೆ ಅದನ್ನೇ ತೊಗೊಂಡಿದ್ದೀನಿ. ನೀವು ಇದಕ್ಕೆ ಬೇಕಾದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ಕಲರ್ ಬರುತ್ತೆ ಅಂತ ಹಾಕೋಬೋದು, ಇಲ್ಲಾಂದರೆ ಇದನ್ನೇ ಸಾಕು. ಮತ್ತು ಧನಿಯಾ, ಕಾಯಿ, ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ ಇಷ್ಟಿದ್ರೆ ಚೆನ್ನಾಗಿ ಒಳ್ಳೆ ಅವರೆಕಾಳು ಸಾರು ರೆಡಿಯಾಗುತ್ತೆ. ಮತ್ತು ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಳನ್ನ ಹಿಡಿದಿಟ್ಕೊಂಡಿದ್ದೀನಿ. ಟೊಮೆಟೊ ಕೂಡ ಹಾಕಿಟ್ಕೊಂಡಿದ್ದೀನಿ. ಟೊಮೆಟೊನ ನಾನು ಆಮೇಲೆ ಬೇಯಿಸ್ಕೊಂಡು ಆಮೇಲೆ ರುಬ್ಕೋತೀನಿ, ಅದಕ್ಕೆ ಇದನ್ನು ಹೆಚ್ಚಿಲ್ಲ. ಹೀಗೆ ಅವರೆಕಾಳು ಒಳಗಡೆನೆ ಹೀಗೆ ಹಾಕಿ ಬೇಯಿಸ್ಕೊಂಡು ಫಸ್ಟು ಆಮೇಲೆ ಅದನ್ನು ರುಬ್ಕೊಳ್ಳೋಣ. ಕಾಯಿನೂ ಅಷ್ಟೇ, ಕಾಯಿ ಮತ್ತು ಟೊಮೆಟೊನ ಲಾಸ್ಟಲ್ಲೇ ರುಬ್ಕೋಬೇಕು ನೀವು. ಇವಾಗ ಇಷ್ಟನ್ನು ಕೂಡ ನಾನು ಜಾರಿಗೆ ಹಾಕ್ಕೊಂಡು ರುಬ್ಕೋತೀನಿ. ಒಂದೊಂದಾಗಿ ಹಾಕ್ಕೊಂಡು ಈ ಥರ ಮೆಣಸಿನ್ಕಾಯಿ, ಧನಿಯಾ. ಅರ್ಧ ಕೆ ಜಿಗೆ ನೀವು 4 ಟೀ ಸ್ಪೂನಷ್ಟು ಧನಿಯಾ ತೊಗೊಂಡ್ರೆ ಸಾಕು.
ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಜೀರಿಗೆ ಇದು ಅಷ್ಟೇ, 2ರಿಂದ ನಾವು ಧನಿಯಾ ಎಷ್ಟು ತೊಗೊಂಡಿರ್ತೀವಿ, 3 ಸ್ಪೂನ್ ಧನಿಯಾ ತೊಗೊಂಡು 4 ಸ್ಪೂನ್ ತೊಗೊಂಡ್ರೆ ಸಾಕು. ಟೀ ಸ್ಪೂನಲ್ಲಿ 4 ಸ್ಪೂನ್ ಧನಿಯಾ ತೊಗೊಂಡ್ರೆ ಸಾಕು ಅರ್ಧ kg ಅವರೆಕಾಯಿಗೆ. ಹಾಗೆಯೇ ಒಂದು 2.5ರಿಂದ 3 ಸ್ಪೂನು ಟೀ ಸ್ಪೂನಲ್ಲಿ ಜೀರಿಗೆ ತೊಗೊಳ್ಳಿ. ಜೀರಿಗೆ ಹಾಕಿದಷ್ಟು ಸಾಂಬಾರು ಚೆನ್ನಾಗಿ ಬರುತ್ತೆ. ಇಷ್ಟನ್ನು ರುಬ್ಕೊಂಡು ಇವಾಗ ಇದನ್ನು ಈರುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ನಾವು ಕಾಯಿ ಮತ್ತು ಟೊಮೆಟೊನ ಆಮೇಲೆ ಹಾಕೊಂಡು ರುಬ್ಕೊಳ್ಳೋಣ. ಈಗ ಇದನ್ನು ರುಬ್ಕೊಂಡು ತೋರಿಸ್. ಇವಾಗ ಗ್ಯಾಸ್ ಹಚ್ಕೊಂಡಿದ್ದೀನಿ, ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇದು ಕುಕ್ಕರಲ್ಲಿ ನೀವು ಮುಚ್ಚಳ ಮುಚ್ಚಿ ಸಾಂಬಾರನ್ನ ಮಾಡೋದಕ್ಕಿಂತ ಹಾಗೆ ಬೇಯಿಸಿದ್ರೇ ಚೆನ್ನಾಗಿರುತ್ತೆ. ಇವಾಗ ಒಗ್ಗರಣೆ ಮಾಡ್ಕೋತೀನಿ. ನಾನು ಒಗ್ಗರಣೆಗೆ ಈರುಳ್ಳಿ ಏನು ಹಾಕಲ್ಲ, ಈರುಳ್ಳಿ ಹಾಕಬಾರ್ದು. ಅವರೆಕಾಳು ಸಾರಿಗೆ ಒಗ್ಗರಣೆ ಮಾಡುವಾಗ ಈರುಳ್ಳಿ ಹಾಕಬಾರ್ದು. ಮತ್ತು ಟೊಮೆಟೊನ ನೋಡಿ ಹೀಗೆ ಕಟ್ ಮಾಡಾಕೋತಿದ್ದೀನಿ. ಯಾಕೆ ಅಂತಂದರೆ ಏನಾದರೂ ಟೊಮೆಟೊ ಏನಾದರೂ ಒಳಗೆ ಏನಾದರೂ ಕೆಟ್ಟೋಗಿದ್ರೆ ಗೊತ್ತಾಗುತ್ತೆ ಅಂತ ಒಂದಿಷ್ಟು ಈ ಥರ ಟೊಮೆಟೊನ ಮಾಡಿ ಹಾಕೋತಾ ಇದ್ದೀನಿ. ನೋಡಿ, ಒಂದು ಟೊಮೆಟೊ ಹಾಕೋತಿದ್ದೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಈ ಟೊಮೆಟೊನ ಬೇಯಿಸ್ಬಿಟ್ಟು ಆಮೇಲೆ ರುಬ್ಕೊಳ್ಳೋಣ. ಕಾಯಿ ಮತ್ತು ನಿಮ್ಗೆ ತೋರಿಸಿರೋವಂಥದ್ದು ಪ್ರತಿಯೊಂದನ್ನು ಕೂಡ ನಾನು ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ, ಪಾತ್ರೆಯಲ್ಲೇ ಮಾಡ್ಕೋಬೇಕು ಅವರೆಕಾಳು ಸಾರು ಯಾವಾಗ್ಲೂ. ಕುಕ್ಕರಲ್ಲಿ ಏನು ಜಾಸ್ತಿ ಮುಚ್ಚಳ ಮುಚ್ಚಿ ಕೂಗಿಸ್ಬಾರ್ದು ಸಾಂಬಾರನ್ನ. ನಾನೀಗ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ, ಆದರೆ ಇದನ್ನು ಮುಚ್ಚಳ ಮುಚ್ಚಿ ನಾನು ಕೂಗ್ಸಲ್ಲ ಸಾಂಬಾರನ್ನ. ಸ್ವಲ್ಪ ಎಣ್ಣೆ, ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಈಗ ಸಾಸಿವೆ, ಎಣ್ಣೆ ಸ್ವಲ್ಪ ಕಾಯಲಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಇಷ್ಟೇ ಹಾಕೋದು. ಸಾಸಿವೆ ಮತ್ತು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟು ಸಾಕು ಒಗ್ಗರಣೆಗೆ. ಇದಕ್ಕೆ ಈರುಳ್ಳಿ ಹಾಕಬಾರ್ದು. ಫಸ್ಟೇ ಒಗ್ಗರಣೆ ನೀವು ಹಾಕೊಂಡ್ಬಿಡ್ಬೇಕು. ಅವರೆಕಾಳು ಸಾರಿಗೆ ಮಾತ್ರ, ಮೊಳಕೆ ಕಾಳು ಸಾರು ಮತ್ತು ಅವರೆಕಾಳು ಸಾರಿಗೆ ಮಾತ್ರ ಫಸ್ಟೇ ಒಗ್ಗರಣೆನ ಹಾಕಬೇಕು. ಇವಾಗ ಇದಕ್ಕೆ ಅವರೆಕಾಳು ಹಾಕೋದು. ನಾವು ಬೇಳೆ ಸಾರು ಎಲ್ಲದಕ್ಕೂ ಲಾಸ್ಟಲ್ಲಿ ನಾವು ಒಗ್ಗರಣೆನ ಹಾಕ್ತೀವಿ, ಇದಕ್ಕೆ ಮಾತ್ರ ಫಸ್ಟೇ ಒಗ್ಗರಣೆನ ಹಾಕೊಂಡ್ಬಿಡ್ಬೇಕು. ಇವಾಗ ನೋಡಿ, ಧನಿಯಾ, ಮೆಣಸಿನ್ಕಾಯಿ, ಈರುಳ್ಳಿ, ಜೀರಿಗೆ ಎಲ್ಲ ತೋರಿಸಿದ್ನಲ್ಲ, ಅದನ್ನು ರುಬ್ಬಿಟ್ಕೊಂಡಿದ್ದೀನಿ ಈ ಥರ ನೈಸ್. ಇವಾಗ ಇದನ್ನು ಹಾಕೊಂಡ್ಬಿಡೋದು.
ನೋಡಿ, ಈ ಥರ ಹಾಕೊಂಡು ಸ್ವಲ್ಪ ಎಷ್ಟು ಮೇಲೆ ಬೇಯಲಿ ಅಷ್ಟೇ. ಸ್ವಲ್ಪ ಟೊಮೆಟೊ ಬೇಯೋ ತನಕ ಈ ಥರ ಗಟ್ಟಿಯಾಗಿ ಬೇಯಲಿ. ಇಷ್ಟು ಹಾಕೋಬೇಕು. ಇದ್ರ ಜೊತೆ ಕಾಯಿನ ರುಬ್ಬಿಟ್ಕೋಬೇಕಷ್ಟೇ, ಅದಕ್ಕೆ ಹಾಕಬಾರ್ದು. ನೋಡಿ, ಕಾಯಿನ ಸಪ್ರೇಟ್ ರುಬ್ಬಿಟ್ಕೊಂಡಿದ್ದೀನಿ. ಇದು ಯಾವಾಗ ಹಾಕಬೇಕು ಅಂದರೆ ಟೊಮೆಟೊನ ನಾವು ಸ್ವಲ್ಪ ಬೆಂದ ಮೇಲೆ ಟೊಮೆಟೊ ತೊಗೊಂಡು ರುಬ್ಬಿ ಟೊಮೆಟೊ ಮತ್ತು ಕಾಯಿ ಎರಡನ್ನು ಒಟ್ಟಿಗೆ ಹಾಕಬೇಕು. ಇದು ಸ್ವಲ್ಪ ಅವರೆಕಾಳು ಬೇಯಲಿ. ಇದು ಸ್ವಲ್ಪ ಅಂದರೆ ಅರ್ಧ ಫುಲ್ ಅಂದರೆ ಸ್ವಲ್ಪ ಅರ್ಧ ಬೆಂದಿರಬೇಕು, ಮುಕ್ಕಾಲು ಭಾಗ ಬೆಂದ ಮೇಲೆ ನಾವು ಹಾಕಬೇಕು ಕಾಯಿ ಮತ್ತು ಟೊಮೆಟೊನ ರುಬ್ಬಿರೋ ಅಂಥದ್ದು. ಇದು ಸ್ವಲ್ಪ ಟೊಮೆಟೊ ಕೂಡ ಸಾಫ್ಟ್ ಆಗಲಿ. ಹಾಗೆ ಯಾರ್ಯಾರು ಅವರೆಕಾಳು ಸಾಂಬಾರನ್ನ ಇಷ್ಟಪಡ್ತೀರಾ ಕಮೆಂಟಲ್ಲಿ ಹೇಳಿ. ಆದಷ್ಟು ಕಮೆಂಟ್ ಮಾಡಿ ನನಗೆ, ನಿಮ್ಗೆ ಹೇಗೆ ಅನ್ನಿಸ್ತು ವಿಡಿಯೋ ಅಂತ ನಾನು ತಿಳ್ಕೊಬೇಕು. ನೀವು ಕಮೆಂಟ್ ಮಾಡಿದ್ರೆ ನನಗೆ ಯಾರ್ಯಾರು ನೋಡ್ತಾ ಇದ್ದೀರಾ, ಹೇಗೆ ಅನ್ನಿಸ್ತು ನಿಮಗೆ ಅನ್ನೋದನ್ನು ನೀವು ಆದಷ್ಟು ಕಮೆಂಟ್ ಮಾಡಿ ಅಂತ ಕೇಳ್ತಿದ್ದೀನಿ. ನಾನು ಇದು ಮುಚ್ಚಲ್ಲ, ಬರೀ ಹಾಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಬೇಯ್ತಾ ಇದೆ ಅವರೆಕಾಳು ಸಾರು. ಇವಾಗ ಇದಕ್ಕೆ ರುಬ್ಬಿರೋಂಥ ಕಾಯಿನ ಹಾಕೊಳ್ಳೋಣ. ಇದು ಸ್ವಲ್ಪ ಒಂದು ಅರ್ಧ ಬೆಂದಿದೆ. ರುಬ್ಬಿರೋಂಥ ಕಾಯಿನ ಇದಕ್ಕೆ ಹಾಕೋತೀನಿ. ಅಥವಾ ಇದು ನಿಮಗೆ ಕಾಯಿ ತುಂಬ ನುಣ್ಣಗೆ ರುಬ್ಕೋಬೇಕು, ರುಬ್ಬಕ್ಕಾಗಲಿಲ್ಲ ಅಂತಂದರೆ ಬರೀ ನೀರನ್ನು ಮಾತ್ರ ಜಾಲರಿಲಿ ಹಾಕಿ ಸೋರಿಸ್ಬಿಟ್ಟು ಹಾಕಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗಸಗಸೆ ಹಾಕೊಳ್ಳಿ, ಇದ್ರೆ ಚೆನ್ನಾಗಿರುತ್ತೆ. ನನ್ನ ಗಸಗಸೆ ಖಾಲಿ ಆಗಿಬಿಟ್ಟಿದೆ, ಗಸಗಸೆ ಹಾಕಿದ್ರೂ ಚೆನ್ನಾಗಿರುತ್ತೆ ಅವರೆಕಾಳು ಸಾರಿಗೆ. ಈಗ ಟೊಮೆಟೊನ ಎತ್ಕೋತಾ ಇದ್ದೀನಿ, ರುಬ್ಬಿರೋಂಥ ಟೊಮೆಟೊನ ಎತ್ಕೊಂಡು ರುಬ್ಕೋತೀನಿ. ಬೆಂದಿರೋ ಅಂಥದ್ದು ನೋಡಿ, ಈ ಥರ ಬೆಂದಿದೆ. ಸಾಫ್ಟಾಗಿ ಬೆಂದಮೇಲೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಆರಲಿ. ಅಷ್ಟರಲ್ಲಿ ಇದು ಬೇಯ್ತಾ ಇರಲಿ. ಕಾಯಿ ರುಬ್ಬಿರೋ ಅಂತಹ ಕಾಯಿ ಹಾಕಿದ್ದೀವಲ್ವ, ಅದು ಕೂಡ ಬೇಯ್ತಾ ಇರಲಿ. ನೋಡಿ, ಎಲ್ಲ ತಗೋಬೇಕು ಟೊಮೆಟೊ. ಇವಾಗ ಇದನ್ನು ರುಬ್ಕೋತೀನಿ. ಈಗ ರುಬ್ಬಿರೋಂಥ ಟೊಮೆಟೊ ಹಾಕ್ತಾಯಿದ್ದೀನಿ. ಇಷ್ಟೇ. ಎಷ್ಟು ರುಚಿ ಬರುತ್ತೆ ಅಂದರೆ ತುಂಬ ರುಚಿ ಬರುತ್ತೆ. ನಾವು ಖಾರದ ಪುಡಿ ಹಾಕಿ ಮಾಡೋದಕ್ಕಿಂತ ಈ ಥರ ನಾವು ಹಸಿದಾಗಿ ಧನಿಯಾ ಜೀರಿಗೆ ಎಲ್ಲ ಹಾಕಿ ಮಾಡಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಅದರಲ್ಲೂ ಇವಾಗ ಅವರೆಕಾಳು ಚೆನ್ನಾಗಿರುತ್ತೆ ಅಲ್ವಾ, ತುಂಬ ರುಚಿಯಾಗಿ ರೆಡಿಯಾಗುತ್ತೆ. ಮುದ್ದೆ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ.
ನೀವು ಅನ್ನದ ಜೊತೆ, ಮುದ್ದೆ ಜೊತೆ ಎಲ್ಲನೂ ಹಾಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಇವಾಗ ಬೇಯ್ತಾ ಇದೆ ನೋಡಿ. ಸ್ವಲ್ಪ ನೀರು, ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು. ಫಸ್ಟೇ ನೀವು ನೀರನ್ನು ಹಾಕೋಬಾರ್ದು. ಇವಾಗ ಎಷ್ಟು ಬೇಕೋ ಅಷ್ಟು ನಿಮಗೆ ನೀರು ಹಾಕೋಬೇಕು. ಸಾಂಬಾರು ತುಂಬ ತೆಳ್ಳಗೆ ಬೇಕಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕೋಬೇಕು. ಸ್ವಲ್ಪ ಕಡಿಮೆ, ಸ್ವಲ್ಪ ಗಟ್ಟಿ ಇರಲಿ ಸಾಂಬಾರು ಅಂತಂದರೆ ಸ್ವಲ್ಪ ನೀರು ಹಾಕೋಬೇಕು. ಇದಕ್ಕೆ ಫಸ್ಟೇ ಒಗ್ಗರಣೆ ಹಾಕೋಬೇಕು ನಾವು. ಆಮೇಲೆ ಒಗ್ಗರಣೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಫಸ್ಟ್ ಒಗ್ಗರಣೆ ಹಾಕಬೇಕು. ಮತ್ತು ಈರುಳ್ಳಿನ ತುಂಬ ಹೆಚ್ಚು ಹೆಚ್ಚಿ ಹಾಕಬಾರ್ದು. ಎಷ್ಟು ಈರುಳ್ಳಿನ ರುಬ್ಬೋದಕ್ಕೆ ಹಾಕೊಳ್ತೀವೋ ಅಷ್ಟು ಸಾಂಬಾರು ರುಚಿಯಾಗಿ ಬರುತ್ತೆ. ನೋಡಿ, ಈ ಥರ ಇದೆ. ಇವಾಗ ಇದು ಒಂದು 3ರಿಂದ 4 ನಿಮಿಷ ಬೇಯಲಿ ಅಷ್ಟೇ, ರೆಡಿ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕೋತೀನಿ ರುಚಿಗೆ. ಸ್ವಲ್ಪ ಅರಿಶಿನ ಪುಡಿ ಮರ್ತ್ಬಿಟ್ಟಿದೆ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತೀನಿ, ಸಾಕು. ಇವಾಗ ಅದು ಅರ್ಧ ಬೆಂದಿದೆ ಅಲ್ವಾ, ಇವಾಗ ಟೊಮೆಟೊ ಹಾಕಿದ್ಮೇಲೆ ಉಪ್ಪನ್ನು ಹಾಕೊಳ್ಳೋಣ. ನಾನು ಹೀಗೆ ಹಾಕ್ತೀನಿ, ನೀವು ಕೈ ರುಚಿ ಎಷ್ಟು ಬರುತ್ತೆ ಅಷ್ಟರಲ್ಲಿ ಹಾಕ್ಬೋದು. ಇದು ಹೀಗೆ ಬೇಯಬೇಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾ ಇದೆ ಅಂತ. 2 ಮೆಣಸಿನ್ಕಾಯಿ ಕೂಡ ಹಾಕಿದ್ನಿ, ಹಸಿ ಮೆಣಸಿನ್ಕಾಯಿ, ಅದು ಟೇಸ್ಟ್ ಕೊಡುತ್ತೆ ಅಂತ. ಒಂದೆರಡು ಮೆಣಸಿನ್ಕಾಯಿನ ಮೇಲೆ ಹಾಕ್ಬಿಟ್ರೆ ಅದು ಟೇಸ್ಟ್ ಕೊಡುತ್ತೆ. ಇವಾಗ ಸ್ವಲ್ಪ ಹೊತ್ತು ಚೆನ್ನಾಗಿ ಬೆಂದ್ಬಿಡಿ. ನೋಡಿ, ಸಾಂಬಾರು ರೆಡಿ ಆಯಿತು. ಇಷ್ಟೇ. ಇದಂತೂ ತುಂಬ ರುಚಿಯಾಗಿರುವಂತಹ ಸಾಂಬಾರು ರೆಡಿ ಆಯಿತು. ಬೆಂದಿದೆ, ಚೆನ್ನಾಗಿ ಬೆಂದಿದೆ, ಒಳ್ಳೆ ಘಮ ಬರ್ತಾ ಇದೆ. ಮನೆಯಲ್ಲಿ ಟ್ರೈ ಮಾಡಿ. ಇಷ್ಟೇ, ಸಾಂಬಾರು ರೆಡಿಯಾಗಿದೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you video ನೋಡಿದ್ದಕ್ಕಾಗಿ.